ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ದೇವರಿಗೆ ದೀಪವನ್ನು ಬೆಳಗುವುದು ಪೂಜೆಯ ವಿಧಿವಿಧಾನಗಳಲ್ಲಿ ಪ್ರಮುಖವಾದಂಥ ಭಾಗ. ದೇವರಿಗೆ ದೀಪವನ್ನು ಹಚ್ಚಿಡೋದ್ರಿಂದ ನಾವು ಮಂಗಳಕರ ಫಲಿತಾಂಶಗಳನ್ನು ಪಡ್ಕೋಬಹುದು. ದೀಪದಲ್ಲಿ ಈ ವಸ್ತುಗಳನ್ನು ಹಾಕಿ ನೀವು ದೀಪವನ್ನು ಬೆಳಗಿದರೆ ದುಪ್ಪಟ್ಟು ಪ್ರಯೋಜನ ದೊರೆಯುತ್ತೆ. ದೀಪದಲ್ಲಿ ಏನನ್ನು ಹಾಕಿ ನಾವು ದೀಪವನ್ನು ಬೆಳಗಬೇಕು ಅನ್ನೋದು ತುಂಬಾ ಮುಖ್ಯವಾದಂಥ ಅಂಶ. ಹಾಗಾದರೆ ತಡ ಯಾಕೆ ಮಾಡೋದು? ದೀಪದಲ್ಲಿ ಯಾವ ವಸ್ತುಗಳನ್ನು ಹಾಕಿದರೆ ನಮಗೆ ಹೆಚ್ಚು ಫಲಿತಾಂಶ ಸಿಗುತ್ತೆ ಅನ್ನೋದನ್ನು ನಾವು, ದುಪ್ಪಟ್ಟು ಲಾಭ ಸಿಗುತ್ತೆ ಅನ್ನೋದನ್ನು ನಾವು ನೋಡೋಣ. ಯಾರೆಲ್ಲ ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಿಂದೂ ಧರ್ಮದಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡುವ ಸಂಪ್ರದಾಯವಿದೆ. ಅದರಲ್ಲೂ ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡೋದ್ರಿಂದ ಹೆಚ್ಚು ಹೆಚ್ಚು ಫಲಿತಾಂಶ, ಹೆಚ್ಚು ಹೆಚ್ಚು ಲಾಭವನ್ನು ನೀವು ಪಡ್ಕೋತೀರಾ. ಸಂಜೆ ಬೆಳಗುವ ದೀಪಕ್ಕೆ ಈ ಒಂದು ವಸ್ತುಗಳನ್ನು ನೀವು ಬೆಳಗಿಸಿದರೆ ಹಾಕಿ ಸಾಕಷ್ಟು ಲಾಭವನ್ನು ಪಡ್ಕೊಳ್ತೀರಾ. ನಿಮ್ಮ ಮನೆಯ ಒಂದು ಅಭಿವೃದ್ಧಿಯ ಹೊಂದುತ್ತೆ. ಹಾಗಾದರೆ ಏನು ಹಾಕಬೇಕು ನೋಡಿ. ಎಳ್ಳು ಪಿತೃಗಳೊಂದಿಗೆ ಮತ್ತು ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದೆ. ಇಂಥ ಸಂದರ್ಭದಲ್ಲಿ ಸಂಜೆ ವೇಳೆ ನೀವು ದೀಪವನ್ನು ಬೆಳಗುವಾಗ ಅದಕ್ಕೆ ಎಳ್ಳುಗಳನ್ನು ಸೇರಿಸಿ ನೀವು ದೀಪ ಬೆಳಗಬೇಕು. ಇದು ನಿಮಗೆ ತುಂಬ ಶುಭ ಫಲಗಳನ್ನು ತಂದೊಡ್ಡುತ್ತೆ. ಯಾವುದೇ ರೀತಿಯ ಪಿತೃದೋಷಗಳಿದ್ರೂ ಕೂಡ ಅದನ್ನು ನಿಮಗೆ ಬರೋದಿಲ್ಲ, ತೆಗೆದು ಹಾಕತ್ತೆ. ಇದರಿಂದ ಪಿತೃಗಳ ಆಶೀರ್ವಾದ ನಿಮಗೆ ಸಿಗತ್ತೆ. ಹಾಗೆ ಶನಿದೇವನ ಆಶೀರ್ವಾದ ಕೂಡ ನಿಮ್ಗೆ ಪಡ್ಕೋತೀರಾ. ಶನಿ ಕೋಪದಿಂದ ನೀವು ಮುಕ್ತಿಯನ್ನು ಹೊಂದ್ಕೋಬೋದು. ಶನಿ ನಿಮಗೆ ತೃಪ್ತನಾಗ್ತಾನೆ. ಹಾಗೆ ಇನ್ನೊಂದು karpoora. ಕರ್ಪೂರವು ಶುಕ್ರ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುವ ಪೂಜೆಯ ಸಾಮಗ್ರಿಗಳಲ್ಲಿ ಮುಖ್ಯವಾದದ್ದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸಂಜೆ ಸಮಯದಲ್ಲಿ, ಅಂದರೆ ಸಂಜೆ ಸಮಯದಲ್ಲಿ ದೀಪಕ್ಕೆ karpoora ಹಾಕಿ ನೀವು ದೀಪವನ್ನು ಬೆಳಗಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಶುಕ್ರನ ಸ್ಥಾನ ಏನಾದರೂ ಶುಕ್ರ ಸ್ಥಾನ ಏನಾದರೂ ವೀಕ್ ಆಗಿದ್ದರೆ ನೀವು ಅದನ್ನು ಬಲಗೊಳಿಸ್ಬೋದು. ಶುಕ್ರನು ಮಂಗಳಕರ ಪ್ರಭಾವದಿಂದ ವ್ಯಕ್ತಿಯು ತನ್ನ ಜೀವನದ ಉದ್ದಕ್ಕೂ ಅದೃಷ್ಟ, ಸೌಂದರ್ಯ, ಅಭಿವೃದ್ಧಿ, ಹಣ ಆಕರ್ಷಣೆಯನ್ನು ಪಡಿತಾನೆ. ಹಾಗೆಯೇ ನಾವು ದೀಪವನ್ನು ಬೆಳಗುವ ಸಂದರ್ಭದಲ್ಲಿ ಲವಂಗವನ್ನು ಹಾಕಿ ಬೆಳಗೋದ್ರಿಂದ ಈ ರಾಹು ಕೇತುಗಳ ದುಷ್ಪರಿಣಾಮ ನಾಶ ಆಗುತ್ತೆ. ರಾಹು ಕೇತುಗಳು ಶಾಂತರಾಗ್ತಾರೆ ನಾವು ಲವಂಗವನ್ನು ಹಾಕೋದ್ರಿಂದ. lavanga ತುಂಬಾ ಮುಖ್ಯವಾದದ್ದಾಗಿದೆ. ಈ ಒಂದು ಸಾಂಪ್ರದಾಯಿಕ ದೀಪಗಳ ಒಂದು ಆರಾಧನೆಯಲ್ಲಿ ಲವಂಗವನ್ನು ಹಾಕುವಂಥದ್ದು ತುಂಬಾ ಶುಭ ಫಲಗಳನ್ನು ನಿಮಗೆ ನೀಡುತ್ತೆ. ಲವಂಗವು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ. ಹಾಗೆ ಆರ್ಥಿಕ ಸಮೃದ್ಧಿಯನ್ನು ನಿಮಗೆ ತಂದೊಡ್ಡುತ್ತೆ.
ಇದರಿಂದ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ಏಲಕ್ಕಿಯನ್ನು ನೀವು ಸೇರಿಸಿ ದೀಪ ಬೆಳಗಿದರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಲಕ್ಷ್ಮೀ ದೇವಿಯ ಸಂತೃಪ್ತಳಾಗಿ ನಿಮಗೆ ಅನುಗ್ರಹವನ್ನು ನೀಡ್ತಾಳೆ. ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಬಂದು ನೆಲೆಸ್ತಾಳೆ. ನಿಯಮಿತವಾಗಿ ದೀಪಕ್ಕೆ ನೀವು ಏಲಕ್ಕಿಯನ್ನು ಹಾಕಿ ಬೆಳಗಿಸಿದರೆ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಿಮ್ಮ ಎಲ್ಲ ಒಂದು ಕಾರ್ಯಗಳಲ್ಲಿ ಅವಳು ಯಶಸ್ಸನ್ನು ತಂದುಕೊಡ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ದೀಪದಲ್ಲಿ ಯಾವೊಂದು ವಸ್ತುಗಳನ್ನು ಹಾಕಿದರೆ ನಮಗೆ ಹೆಚ್ಚು ಲಾಭ ಸಿಗುತ್ತೆ, ಹೆಚ್ಚು ಒಂದು ಹಣದ ಆಕರ್ಷಣೆ ಆಗುತ್ತೆ, ಸಕಾರಾತ್ಮಕತೆ ಸಿಗುತ್ತೆ ಅನ್ನೋದನ್ನು ನಾನೊಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಒಂದು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.